ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಫುಲ್ಲಕುಸುಮಿತ ದ್ರುಮದಲಶೋಭಿನಿ ಸುಹಾಸಿನಿ ಸುಮಧುರಭಾಷಿಣಿ ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ ವಂದೇ ಮಾತರಂ.
ಅಂಚನೆ ನಮ್ಮೊಂಜಿ ಕಾರ್ಯಕ್ರಮಗೂ ಒಂಜಿ ಲೆಪ್ಪುಗು ರಡ್ಡು ಒಕ್ಕೊಂದು ಬರ್ಪಿನಾರು ಹೊನ್ನೆ ಪೂಜಾರಿ ಶಾಂತಿನಗರ ಮೇರನ್ನು ನಮ್ಮ ಸಂಘದ ಕಾರ್ಯಕರ್ತೆ ವಿನೀತ್ ಮೇರು ಎದುಕೊನಡು ಬಂದು ವಿನ- ವಿನಂತಿ ಮಾಡ್ಬೋದು. ಅಂಚನೆ ನಮ್ಮೊಂಜಿ ಪ್ರತಿ ಕಾರ್ಯೊಡ್ಲ ನಮ್ಮೊಟ್ಟಿಗೆ ಬೆರಿಸಾಯ ದುಂತುನಾರು ಮಾರ್ಗದರ್ಶಕರು ಪದ್ಮನಾಭ ಪೂಜಾರಿ ಮೇರು ಮೇರೇನು ನಮ್ಮ ಸಂಘದ ಕಾರ್ಯಕರ್ತರು ಎದುಕೊನಡು ಬಂದು ವಿನಂತಿ ಮಾಡ್ಕೊಂಡು. ಅಂಚನೆ ಕುಡೋರಿ ಅತಿಥಿ ಸುಂದರ ಪೂಜಾರಿ ಮೇರೇನು ದುರ್ಗಾ ಪ್ರಸಾದ್ ಮೇರು ಪುಷ್ಪ ಕೊಡ್ದು ಸ್ವಾಗತ ಮನ್ಪಡು ಒಂದು ವಿನಂತಿ ಮಾಡ್ಕೊಂಡು ಯತಿರಾಜ್. ಅಂಚನೆ ನಮ್ಮೊಂಜಿ ಕಾರ್ಯಕ್ರಮಗೂ ಶ್ರೀಕೃಷ್ಣ ದೇವರೇ ಒಲಿದು ಬರ್ಪವನಂಚಿನ ಶಕ್ತಿ ಆ ಇಸ್ಕಾನ್ ಸಂಸ್ಥೆದ ಪ್ರಮುಖರು ರಾಜೇಂದ್ರನ್ನೇ ಮೇರು ನಮ್ಮೊಟ್ಟಿಗೆಲ್ಲರು ಮೇರೆಲ್ಲ ಈ ಕಾರ್ಯಕ್ರಮಗೂ ಎದುಕೊನೊಂದುಲ್ಲ ಮೇರೇನು. ಅಂಚನೆ ಒವ್ವೆ ಒಂಜಿ ಸಂಘ ಸಂಸ್ಥೆ ಅವಡು ಐಕೊಂಜಿ ನಾಯಕತ್ವ ಮುಂದಾಳುತ್ವ ಪನ್ಪಿನವು ಸ್ಥಿತಿಯನ್ನು ದುಂಬುದಿ ಒಂದು ಈ ಒಂಜಿ ಸ್ವತಂತ್ರ ದಿನಾಚರಣೆ ಬಂದುಲೆ ಇತ್ತೆ ಧ್ವಜಾರೋಹಣ ಆದ್.
Punjab Sindhu Gujarat Maratha Dravida Utkal Banga Vindhya Himachal Yamuna Ganga Uchchal ಜಲಧಿ ತರಂಗ. ತವ ಶುಭ ನಾಮೇ ಜಾಗೆ, ತವ ಶುಭಾಶಿಷ ಮಾಗೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ.
ಈ ಒಂಜಿ ಕಾರ್ಯಕ್ರಮಗೂ ನಮ್ಮ ಲೆಪ್ಪುಗು ಒಬ್ಬಂದು ಬೈದಿನಾರು.